ನೀವು ನಿವೃತ್ತಿ ಕೊಟ್ಬಿಡ್ತೀರ, 58 ವರ್ಷ ಆಯಿತು, 60 ವರ್ಷಕ್ಕೆ ನಿವೃತ್ತಿ ಕೊಡ್ತೀರಾ. ನೀವು 78 80 ಆದ್ರೂ ನಿವೃತ್ತಿ ಘೋಷಣೆ ಮಾಡೋದಿಲ್ಲ.
ಮೋದಿ ಕೊಡ್ಸಿ ಸ್ವಾಮಿ, ಮೋದಿ ಕೊಡ್ಸಿ.
ಮೋದಿನೂ ತಗೋಬೇಕು ಅಂತ ಹೇಳ್ತಾ ಇದ್ದೀವಿ, ಮೋದಿನೂ ತಗೋಬೇಕು. ನಾವು ಅದನ್ನ ಆ ಇದರಲ್ಲಿ 75 ಅಟ್ಲೀಸ್ಟ್ ರಾಜಕೀಯದಲ್ಲಿ 75 ಆದ್ರೂ ಒಂದು ಕಟ್ ಆಫ್ ಮಾಡಿ, ಅದನ್ನು ಬಿಜೆಪಿ ಹೇಳಿತ್ತು, ತನ್ನ ಅಜೆಂಡಾ ಮಾಡ್ಕೊಂಡಿತ್ತು.
ಹೌದೌದು, ಆಗಿದೆ ಆಲ್ರೆಡಿ 75 ಮೀರಿದೆ. ಹ್ಮ್ ಹ್ಮ್ ಹ್ಮ್
ಆದ್ರೂ ಸಹ ಅವರು ಈಗ RSS Mohan ಭಾಗವತರು ಸಹ ನಾನೇನು ಹೇಳಿಲ್ಲ, ನಾನೇನು ಕೊಡೋದಿಲ್ಲ ಅಂತ ಮೊನ್ನೆ ಅವರು ನೇರವಾಗಿ ಹೇಳಿದ್ದಾರೆ.
ಹೌದು.
ಅದು ಮೋದಿಯು ಸಹ ಅದು ಅಪ್ಲಿಕೇಬಲ್ ಆಗುತ್ತೆ ಅಂತ ಇವರು ಹಿಂಬದಿಯಿಂದ ಹೇಳಿಸಿದ್ದಾರೆ.
ಹ್ಮ್
ಯಾಕಂದ್ರೆ ಮೋದಿ ಒಂದು ಚೆಹರೆ ಒಂದು ಆಚೆ ಬಂದ್ರೆ ಬಿಜೆಪಿ ಅಲ್ಲಿಗೆ ಮುಗಿಯುತ್ತೆ ಅನ್ನೋದು ಗೊತ್ತಾಗಿದೆ. ಈಗಾಗಲೇ 240ಕ್ಕೆ ಬಂದಿದೆ, ಮುಂದೊಂದು ದಿನ 100ಕ್ಕೂ ಬರುತ್ತೆ, 40ಕ್ಕೂ ಬರುತ್ತೆ, ಗೊತ್ತಿಲ್ಲ.
ಹ್ಮ್
ಪ್ರಪಾತಕ್ಕೆ ಬೀಳುವಂಥ ಚಾನ್ಸಸ್ ಇರೋದ್ರಿಂದ ಅವರು ಮೋದಿಯ ಚೆಹರೆಯನ್ನು ಬಿಟ್ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಈ ಒಂದು ಸಿದ್ದರಾಮಯ್ಯನವರು ಹೊರ ಹೋಗೋದ್ರಿಂದ ಕರ್ನಾಟಕ ರಾಜ್ಯಕ್ಕೆ ಏನು ನಷ್ಟ ಆಗೋದಿಲ್ಲ, ಬಟ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಷ್ಟ ಆಗುತ್ತೆ, ಕರ್ನಾಟಕಕ್ಕೆ ಒಂದು ಹೊಸ ಹೊಸ ನಾಯಕನ ಉದ್ಭವ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ದೇವೇಗೌಡರನ್ನೇ ನೋಡ್ಕೊಂಡ್ ಬಂದಿದ್ದೇವೆ, ಯಡಿಯೂರಪ್ಪನವ್ರನ್ನೇ ನೋಡ್ಕೊಂಡ್ ಬಂದಿದ್ದೀವಿ, ಸಿದ್ದರಾಮಯ್ಯನವ್ರನ್ನೇ ನೋಡ್ಕೊಂಡ್ ಬಂದಿದ್ದೇವೆ.
ಅಲ್ಲ, ಯಾರಿದ್ದಾರೆ ನಿಮ್ ಪರ್ಯಾಯ ಅಂತ ಹೇಳಿದ್ರೆ?
ಈಗ ನಮ್ಮಂತ ನಾಯಕರು ಯಾವಾಗ ನಾವು ಬೆಳೆಯೋದು?
ಅಲ್ಲ, ಯಾರು ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ ನಿಮ್ಗೆ ಪರ್ಯಾಯವಾಗಿ?
ನೀವು ಅವಕಾಶ ಕೊಟ್ಟರೆ ಯಾರು ಬೇಕಾದರೂ ಬೆಳೀಬೋದು. ಅವಕಾಶ ಕೊಟ್ಟರೆ dk shivakumar ಅವರೇ ಬೆಳೀಬೋದು, ಇನ್ನೊಬ್ರು MB ಪಾಟೀಲ್ರೇ ಬೆಳಿಬೋದು, ಈಶ್ವರ್ ಖಂಡ್ರೆ ಅವರೇ ಬೆಳಿಬೋದು, ಇನ್ನೂ ಸಮರ್ಥವಾದಂಥ ನಾಯಕ ಎರಡನೇ ದರ್ಜೆ ಅಂದರೆ ಲೈನಲ್ಲಿ ಇರ್ತಕ್ಕಂಥವ್ರನ್ನ
ಹ್ಮ್
ಪರಮೇಶ್ವರ್ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ,
ಬೆಳಿಬೋದು. ಎಲ್ಲ ಪಕ್ಷಗಳದು ಸತೀಶ್ ಜಾರಕಿಹೊಳಿ ಅವರು ಸಮರ್ಥವಾಗಿದ್ದಾರೆ,
ಹ್ಮ್ ಹ್ಮ್
ಪರಮೇಶ್ವರ್ ಅವರಿದ್ದಾರೆ, dk shivakumar ಅವರಿದ್ದಾರೆ, ಇನ್ನೂ ಹಲವಾರು ನಾಯಕರು, MB Patil ಅವರಿದ್ದಾರೆ.
ಒಳ್ಳೆ ನಾಯಕ, ಎಲ್ಲರನ್ನೂ ಸಹ ಜೊತೆ ಎಲ್ಲ ಪ್ರತಿಯೊಬ್ಬರು ಬೆಳೆಯುವಂತಹ ಇವರು ರಘು ದೊಡ್ಡೇರಿ ಅವರೇ ಬೆಳಿಬೋದು. ಅವಕಾಶ ಕೊಟ್ಟರೆ ರಘು ದೊಡ್ಡೇರಿ ಬೆಳೆಯೋದು, ನಮ್ಮ ಪಕ್ಷ ಅವಕಾಶ ಕೊಟ್ಟರೆ ನಾನು ಸಹ ಬೆಳೀಬೋದು.
ಹ್ಮ್ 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 ಹ್ಮ್
ಎಲ್ಲ ರೀತಿಯಲ್ಲಿ ಬೆಳೆಯುವ ಅವಕಾಶಗಳನ್ನು ಪಕ್ಷಗಳು ಮಾಡಿಕೊಡ್ಬೇಕು. ಕೇವಲ ಕೆಲವೇ ಕೆಲವೇ ಜನಗಳಿಗೆ ಇವ್ರನ್ನ ಇಟ್ಕೊಂಡೇ ನಾವು ರಾಜಕಾರಣ ಮಾಡಬೇಕು ಅನ್ನೋದನ್ನ ಹೈಕಮಾಂಡ್ ಸಹ ಇದನ್ನ ತಪ್ಪಿಸ್ಬೇಕು. ನಿಮ್ಗೊಂದು 75 ವರ್ಷಗಳ ನಿರಂತರ ನೀವು ಸೇವೆ ಸಲ್ಲಿಸಿದ್ರೆ ಪಕ್ಷಕ್ಕೆ ಮತ್ತು ನೀವು ಅಧಿಕಾರ ಚುಕ್ಕಾಣಿಯನ್ನು ಸಹ ಹಿಡಿದಿದ್ದೀರಿ. ನಂತರ ನಿಮ್ಗೆ ಬೇರೆ ಅವಕಾಶಗಳನ್ನು ಪಕ್ಷದ ಹಿಂಬದಿಯಿಂದ ನೀವೇನಾದ್ರು ಸಜೆಷನ್ ಕೊಡುವಂಥದ್ದು, ಸಂಪರ್ಕಗಳನ್ನು ಮಾಡೋದು, ಪಕ್ಷವನ್ನು ಗಟ್ಟಿಗೊಳಿಸುವಂಥ ಕೆಲಸಗಳನ್ನು ಮಾಡಿ ಯುವಕರಿಗೆ ಮತ್ತು ಹಿಂದೆ ಇರತಕ್ಕಂಥ ನಾಯಕರಿಗೆ ನೀವು ಅವಕಾಶ ಮಾಡಿಕೊಡಿ ಅಂತ ಹೈಕಮಾಂಡ್ ಸಹ ಹೇಳುತ್ತೆ.
ಹ್ಮ್
ಈಗ ಅಲ್ಲಿ ನಾನು ಹೇಳಿದಾಗೆ ಬದಲಾವಣೆ ಅಂತ ಆಗುತ್ತೆ.
ಹೌದು.
dk shivakumar ಅವರು ಮುಖ್ಯಮಂತ್ರಿಗಳಂತೂ ಆಗ್ತಾರೆ.
ಅಲ್ಲ, dk shivakumar ಅವ್ರಿಗೆ, dk shivakumar ಅವ್ರ ಮೇಲೆ ಹೈಕಮಾಂಡ್ ಪ್ರೀತಿ ಜಾಸ್ತಿ ಇದೆಯಾ ಅಂತೇಳಿ.
ಇವರು ನೋಡಿ, ಅವರ ಶ್ರಮ ಯಾರೂ ತೆಗೆದುಹಾಕೋದಕ್ಕಾಗೋದಿಲ್ಲ.
ಓಕೆ,
ನಾವು ಪ್ರತಿಪಕ್ಷಗಳಾದ್ರೂ ಸಹ ಅವರು ಶ್ರಮ ಮಾಡಿದ್ರಲ್ಲ. ನೀವು ದಿನೇಶ್ ಗುಂಡೂರಾವ್ ಅವರವರು ಅವರ ಹಿಂದೆ ಇದ್ದಂತಹ KPCC ಅಧ್ಯಕ್ಷರು ನಿಷ್ಕ್ರಿಯ ಆಗಿತ್ತು.
ಖಂಡಿತ. ಹ್ಮ್ ಹೌದು.
ದಿನೇಶ್ ಗುಂಡೂರಾವ್ನ ಯಾರು ಅಧ್ಯಕ್ಷರು ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ದಿನೇಶ್ ಗುಂಡೂರಾವ್ ಒಂದು ಹೇಳಿಕೆ ಕೊಟ್ರೆ ಇನ್ನೊಬ್ಬ ನಾಯಕ ಇನ್ನೊಬ್ಬ ಹೇಳಿಕೆ, MB Patil ಒಂದು ಹೇಳಿಕೆ ಕೊಡ್ತಾ ಇದ್ರು, ಇನ್ನೊಬ್ಬ ನಾಯಕರು ಇನ್ನೊಂದು ಹೇಳಿಕೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ dk shivakumar ಅವರು KPCC ಅಧ್ಯಕ್ಷ ಅಂತ ಏನಾದರೂ ಘೋಷಣೆ ಆಯ್ತೋ ಅವತ್ತಿಂದ ಕರ್ನಾಟಕದ KPCC ಮತ್ತು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದು ಸ್ಪಾರ್ಕ್, ಒಂದು ವಿದ್ಯುತ್ತೇ ಹರಿತು, ವಿದ್ಯುತ್ ಹರಿತು, ಎಲ್ಲ ಕೋಣೆಗಳಲ್ಲೂ ಹರಿತು.
ಹ್ಮ್ ನಿಜ.
dk shivakumar ಮತ್ತು ಸಿದ್ದರಾಮಯ್ಯನವರು ಸೇರಿ ಇದೊಂದು ಪಕ್ಷವನ್ನು ಬಲಪಡಿಸಿದ್ರು. ಇವರು ಜನನಾಯಕರಾದರೂ ಇವರು ಪಕ್ಷ ಸಂಘಟನೆಯಲ್ಲಿ ನಿಂತ್ಕೊಂಡ್ರು, ಒಂದು ಪಕ್ಷವನ್ನು ಸಮರ್ಥವಾಗಿ ಈ ನಮ್ಮ ಆಮ್ ಆದ್ಮಿ ಪಕ್ಷದ ಗ್ಯಾರಂಟಿಗಳನ್ನು ಕಾಪಿ ಮಾಡಿ ಇಲ್ಲಿ ಇಂಪ್ಲಿಮೆಂಟ್ ಮಾಡಿ ಅದನ್ನ ಈಗ ಪಕ್ಷವನ್ನು ಅಧಿಕಾರದ ಚುಕ್ಕಾಣಿಗೆ ಹಿಡುವಲ್ಲಿ ಯಶಸ್ವಿಯಾದರು.
Yes sir.
ನಾನು ಒಂದೇ ಒಂದು ಕೊನೆಯ ನಮ್ಮ ವಕ್ತಾರರು ಕೆಲವು ಹೇಳಿದ್ರು, ಉದ್ಯೋಗ ಸೃಷ್ಟಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ ಅಂತನೂ ಕೇಂದ್ರ ಸರ್ಕಾರದ ಮೇಲೆ ಹೊರೆ ಹೇಳಿದ್ರು.
Okay okay
ಆದ್ರೆ ರಾಜ್ಯ ಸರ್ಕಾರದ 2.5 ಲಕ್ಷ ಉದ್ಯೋಗ ಇನ್ನೂ ಖಾಲಿ ಇದೆ, ಯಾಕೆ ಇನ್ನೂ ಭರ್ತಿ ಮಾಡೋದಕ್ಕೆ ಸಹ ಯೋಚನೆಯೂ ಸಹ ಮಾಡ್ತಾ ಇಲ್ಲ ಅನ್ನುವ ಪ್ರಶ್ನೆ ನಾವು ಇವರಲ್ಲಿ ಮಾಡಬೇಕಾಗಿದೆ.
yes.
ವಿಷನ್ ಅನ್ನೋದಿದ್ರೆ ನೀವು ಫಸ್ಟು ನಮ್ಮಲ್ಲಿರೋ ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿ.
ಹ್ಮ್
ಯಾಕಂದ್ರೆ ಒಬ್ಬೊಬ್ಬ ವ್ಯಕ್ತಿ 2-3 ಹುದ್ದೆಗಳನ್ನು ಹೊರ್ತಾ ಇದ್ದಾನೆ, ಅಲ್ಲಿ ಅವನಿಗೆ ಕಷ್ಟ ಆಗ್ತಾ ಇದೆ ಅಂತ ಅವನು ಹೇಳ್ತಾ ಇದ್ದಾನೆ, ಸರಿಯಾಗಿ ಸಮರ್ಪಕವಾಗಿ ಕೆಲಸ
ಹ್ಮ್ ಹೌದು.
ಪ್ರಭು
ರಘು ಸರ್, ಬರ್ತೇನೆ ಸರ್ ಈಗ.
ಮಾಡೋಕ್ಕಾಗ್ತಾ ಇಲ್ಲ. ಈ ಕೆಲಸಗಳನ್ನು ಅವರು ಮಾಡಿ.
ಸರ್ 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 ನನ್ನ ಕೊನೆ ಪ್ರಶ್ನೆ ಇದು.
ನೋಡಿ ನೋಡಿ,
ಸಿನಿಮಾ ಡೈಲಾಗ್ ಆದ್ರೂ ಅನ್ಕೊಳ್ಳಿ, ನಾನು ಅನ್ಕೊಳ್ಳಿ, ನೆಕ್ಸ್ಟ್ ನಿಮ್ಮ ಹೀರೋ ಏನು ಮಾಡ್ತಾರೆ ಅಂದರೆ, ಈ ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಹಾಗೆ dk shivakumar ಅವ್ರದ್ದು ಮುಂದೆ ಗರ್ಜನೆ ಭಯಂಕರವಾಗಿರುತ್ತೆ, ಅದಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ.
ಅಲ್ಲ, ಎಲ್ಲಿ ಗಾಯ ಎಲ್ಗೊಂಡಿದ್ದಾರೆ?
ಅಲ್ಲ, ನೋವು ತಡ್ಕೊಂಡಿದ್ದಾರೆ, ನೋವು ಆಗ್ತಾ ಇದೆ, ಒಳಗಡೆ ಇದೆ.
ಗಾಯ ಕಾಣ್ ಅಲ್ಲ, ಒಂದ್ ನಿಮಿಷ ನೋಡಿ. DK Shivakumar 42 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಕರ್ನಾಟಕ ಕಾಂಗ್ರೆಸ್ ಅನ್ನ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು, ಎಸ್ಪೆಷಲಿ ಅಧ್ಯಕ್ಷರಾದ ನಂತರ ಮನೆ ಏನು ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನು ತುಂಬಿ ಪ್ರತಿ ಕಾರ್ಯಕರ್ತರ ಮನಸ್ಸಿನಲ್ಲಿ ಹುಮ್ಮಸ್ಸನ್ನು ಹುರುಪನ್ನು ತಂದು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ.
ಹ್ಮ್
ಅಫ್ಕೋರ್ಸ್ ಸಿದ್ದರಾಮಯ್ಯನವರು ಮತ್ತು ಬೇರೆ ಬೇರೆ ತಂಡ, MB Patil ಅವರು ಇರ್ಬೋದು, ಸೊ ಈಶ್ವರ್ ಖಂಡ್ರೆ ಅವರು, ಪರಮೇಶ್ವರ್ ಸರ್ ಅವರೆಲ್ಲ ಏನು ಜೊತೆ ತಂಡವಾಗಿ ಟೀಮ್ ಮೆಂಬರ್ಸ್ ಕೆಲಸ ಮಾಡಿದ್ದಾರೆ. ಸೊ DK Shivakumar ಅವ್ರಿಗೇನು ಮುಖ್ಯಮಂತ್ರಿ ಆಗಲ್ವಾ? 100% ಆಗ್ತಾರೆ. ಯಾವಾಗ ಕಾಲಾಯನೇ ಹೇಳ್ಬೇಕು, ಕಾಲಾಯ ತಸ್ಮಯ ನಮಃ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅದು ಇವತ್ತೇ ಆಗ್ತಾರ ಗೊತ್ತಿಲ್ಲ. ಯಾಕೆಂದ್ರೆ ಈಗಿನ ಸ್ಥಾನದಲ್ಲಿ ಆ ಸ್ಥಾನ ಖಾಲಿ ಇರದೇ ಇರತಕ್ಕಂಥದ್ರ ಪರಿಸ್ಥಿತಿನಲ್ಲಿ we should not discuss about it. ಇದು ಆ ಚರ್ಚೆ ಮಾಡೋ ವಿಚಾರನೇ ಅಲ್ಲ.
ಅಲ್ಲ, ಬಲವಂತ ಕಿತ್ಕೊಳ್ಳಲ್ಲ ಸಿದ್ದರಾಮಯ್ಯವರಿಂದ,
ಯಾರು
ಅದಕ್ಕೆ ನಾನು
ಬಲವಂತ ಕಿತ್ಕೊಳ್ಳಲ್ಲ.
ಅಲ್ಲ ಅಲ್ಲ, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಒಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ.
ನಾನು ನೀವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಶಾಸಕರು ಮತ್ತೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾಳೆನೇ ಬದಲಾದ್ರೆ ಬದಲಾಗ್ಬೋದು, ಇನ್ನು 5 ವರ್ಷ ಆದ್ಮೇಲೆ ಆದ್ರೂ ಮಾಡ್ಬೋದು.
ಹ್ಮ್
ಸೊ ರಾಜ್ಯ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ಹೈಕಮಾಂಡು ಮತ್ತೆ ಇಲ್ಲಿನ ರಾಜ್ಯದ ಶಾಸಕರು, ಕಾಂಗ್ರೆಸ್ ಪಕ್ಷದ ಶಾಸಕರು ತೀರ್ಮಾನ ಮಾಡ್ತಾರೆ. ಆದ್ರೆ ಬಹುಮುಖ್ಯವಾಗಿ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥದ್ದು ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣದ ಬಗ್ಗೆ, ನಮಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಒಂದು ಕೃಷ್ಣ ಕೊಳದ ನಾವು 10 ವರ್ಷ ಆಯಿತು ಬಚಾವತ್ ಆಯೋಗದ ಪ್ರಕಾರ ನಮಗೆ ಅಲ್ಲಿ ನೀರನ್ನು, ನಮ್ಮ ನೀರನ್ನು ನಾವು ಉಪಯೋಗಿಸ್ಕೊಳ್ಳೋಕೆ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡ್ತಾ ಇಲ್ಲ. ಮೇಕೆದಾಟು ಬೆಂಗಳೂರಿಗೆ ವಾಟರ್ ಕೊಡಬೇಕು, ನೀವು ಪರ್ಮಿಷನ್ ಕೊಡಿ, ಏನು ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ತೀವಿ, ಪ್ಲಸ್ ಡ್ಯಾಮ್ ಕಟ್ಟು ಬೆಂಗಳೂರು ನೀರು ತರ್ತೀವಿ ಅಂದ್ರೆ ಮೇಕೆದಾಟಕ್ಕೆ ಪರ್ಮಿಷನ್ ಕೊಡ್ತಿಲ್ಲ. ಸೊ ಕಳಸಾ ಬಂಡೂರಿಗೆ ಪರ್ಮಿಷನ್ ಕೊಡ್ತಿಲ್ಲ. ಇದು ಭದ್ರಾ ಮೇಲ್ದಂಡೆಗೆ 5300 ಕೋಟಿ ಕೊಡ್ತೀನಿ ಅಂತ ಹೇಳಿ ಬಜೆಟ್ ಅಲ್ಲಿ ಕೊಟ್ಟಿಲ್ಲ.
ಭದ್ರಾ ಮೇಲ್ದಂಡೆ, ಹೌದು, correct correct.
ಬೆಂಗಳೂರಿಗೆ 6000 ಕೋಟಿ ಕೊಡ್ತೀನಿ ಅಂದ್ರೆ ಕೊಟ್ಟಿಲ್ಲ. ಇವರು ಕೇವಲ 15 ಫೈನಾನ್ಸ್ ಕಮಿಷನ್ ಅಲ್ಲಿ ಕರ್ನಾಟಕಕ್ಕಾಗಿರ್ತಕ್ಕಂಥದ್ದು 1,87,000 ಕೋಟಿ, ಲಕ್ಷ ಕೋಟಿ, 1.787 ಲಕ್ಷ ಕೋಟಿ ಲಾಸು.
Yes sir,
ಇದೆಲ್ಲ ಇಷ್ಟೆಲ್ಲ ಅಗಾಧವಾದಂಥ ನಷ್ಟ ಇದ್ರೂ ಕೂಡ ಬಿಜೆಪಿ ನಾಯಕರು ಕೇವಲ ಅಶೋಕ್ ಅವ್ರು ನೋಡಿದ್ದೀನಿ, ಈ ಏನು ಕಿನ್ನೂರಿ ನುಡಿಸೋರು ಅಂತಾರಲ್ಲ, ಆ ರೀತಿ ಸುತ್ತಾಕೊಂಡ್ ಬರ್ತಾ ಇದ್ದಾರೆ. ದಯವಿಟ್ಟು ನೀವು ಇಲ್ಲೆಲ್ಲ ಮಾತಾಡೋದು, ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಹೋಗಿ
yes sir.
ಒಂದೇ ಒಂದು ಪಾಯಿಂಟ್.
Yes sir.
ರಾಜ್ಯದ ರೈತರಿಗೆ ಕೊಡಿ.
ಇದು ಬದಲಾವಣೆ, ನಾಯಕತ್ವ ಬದಲಾವಣೆ ಬಗ್ಗೆ ಪರ್ಸೆಪ್ಷನ್ ಯಾರು ಮಾಡ್ತಾ ಇಲ್ಲ.
Yes yes okay.
ಮಾಡ್ತಾ ಇರ್ತಕ್ಕಂಥವ್ರು ಯಾರು? DK Shivakumar ಅವರು ಸಡ್ಕ, ಅವರ ಸಂಬಂಧಿ MLA Kunigal ಅವರು Ranganath ಅವರೇ ಮಾಡ್ತಾ ಇದ್ದಾರೆ, ಚನ್ನಗಿರಿ ಅವರು ಚನ್ನಬಸವ ಇವರೇ ಮಾಡ್ತಾ ಇದ್ದಾರೆ, ಬಸವರಾಜೇ ಮಾಡ್ತಾ ಇದ್ದಾರೆ, ಮತ್ತೆ ರವಿ ಗಾಣಿಗ ಅವರೇ ಮಾಡ್ತಾ ಇರ್ತಕ್ಕಂಥದ್ದು.
Ranganath, Basavaraj, ಹೌದು,
ಕಾಂಗ್ರೆಸ್ ಪಕ್ಷದ ನಾಯಕರೇ ಮಾಡ್ತಾ ಇರೋದ್ರಿಂದ ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಕರೆಕ್ಟು,
ಇಲ್ಲಾಂದ್ರೆ ಹಾದಿ ಬೀದಿಲಿ ಯಾರು ಚರ್ಚೆ ಮಾಡ್ತಾ ಇಲ್ಲ, ಮಾಧ್ಯಮಗಳು ಚರ್ಚೆ ಮಾಡಿ, ನಾವು ಪ್ರತಿಪಕ್ಷಗಳೇನು ಚರ್ಚೆ ಮಾಡ್ತಾ ಇಲ್ಲ.
ಹೌದು,
ನೀವೇ ಸಂಘರ್ಷಕ್ಕೆ ಇಳಿಸಿದ್ದೀರಾ, ಆ ಸಂಘರ್ಷಕ್ಕೆ ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಖಂಡಿತ ಖಂಡಿತ. Thank you Shashidhar sir ಭಾಗಿಯಾಗೋದಕ್ಕೆ. Thank you ವರ್ಗು ಸರ್. ನೋಡಿ, ಒಟ್ಟಾರೆ ನಾವು ನೋಡೋದಾದ್ರೆ ಈಗ DK Shivakumar ಅವರು ಮುಂದಿನ ಮುಖ್ಯಮಂತ್ರಿ.